ಹಲೋ ನಮಸ್ಕಾರ, ಆಲ್ ಇನ್ ಒನ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ ಡೆಲಿವರಿ ಆದಮೇಲೆ ಯಾವ ಥರ ಬಾಣತನ ಮಾಡ್ಕೋಬೇಕು ಅಂತ. ಯಾವ ಥರ ಇರಬೇಕು ಅಂದರೆ, ಎಲ್ಲರಿಗೂ ಈಗ ಪ್ರೆಗ್ನೆಂಟ್ ಆಗಿದ ತಕ್ಷಣವೇ ಎಲ್ಲರಿಗೂ ಏನು ಒಂದೇ ಒಂದು ಆಸೆ ಅಂದರೆ ನಾರ್ಮಲ್ ಡೆಲಿವರಿ ಆಗುತ್ತೋ ಸಿ ಸೆಕ್ಷನ್ ಆಗುತ್ತೋ ಅಂತ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಇರುತ್ತೆ. ಎಲ್ಲ ಹುಡುಗಿಯರಿಗೂ ಇರುತ್ತೆ, ನಾರ್ಮಲ್ಲೇ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅದ್ರ ತಕ್ಕಂಗೆ ಎಕ್ಸಸೈಸ್ ಮಾಡಿ, ಡಾಕ್ಟ್ರು ಹೇಳೋ ಥರ ಎಕ್ಸಸೈಸ್ ಎಲ್ಲ ಮಾಡಿ, ಎಕ್ಸಸೈಸ್ ಮಾಡಿದ್ರೂ ಕೂಡ ಒಬ್ರೊಬ್ರಿಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಒಬ್ರೊಬ್ರಿಗೆ ಸಿ ಸೆಕ್ಷನ್ ಮಾಡಲೇಬೇಕಾಗತ್ತೆ. ಯಾಕೆ ಅಂದರೆ ಅವರ ಸಿಚುವೇಶನ್ ಒಂದೊಂದು ಸಲ ಕ್ರಿಟಿಕಲ್ ಆಗಿರುತ್ತೆ, ಅದ್ರ ಮೇಲೆ ಪಾಪು ವೆಯ್ಟ್ ಆಗಿರುತ್ತೆ. ಅದು ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಸ್ವಲ್ಪ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾರ್ಮಲ್ ಡೆಲಿವರಿ ಆಗೋದೇ ಇಲ್ಲ ಅನ್ನೋ ಚಾನ್ಸಸ್ ಇದ್ದಾಗ ಮಾತ್ರ ಸಿ ಸೆಕ್ಷನ್ ಮಾಡ್ತಾರೆ. ಸಿ ಸೆಕ್ಷನ್ ಅಂದರೆ ಆ ನರಕ ಯಾತನೆ ನಮ್ಮ ಶತ್ರುಗಳಿಗೂ ಬೇಡ ಅನ್ಸ್ಬಿಡುತ್ತೆ. ಸಿ ಸೆಕ್ಷನ್ ಆದವ್ರ ಕತೆ ಅಂತೂ ಬೇಡವೇ ಬೇಡ ಅನಿಸುತ್ತೆ. ಒಂದೊಂದು ಪ್ರಾಬ್ಲಮ್ ಬರೋಲ್ಲ ಸಿ ಸೆಕ್ಷನ್ ಆದವರಿಗೆ. ಮಾಮೂಲಿ ಏನಂದರೆ ಬೆನ್ನಿಗೆ ಅನಸ್ತೇಷ್ಯ ಕೊಡ್ತಾರೆ, ಆವಾಗ ಆಪ್ರೇಷನ್ ಮಾಡಬೇಕಾದ್ರೆ ನಮಗೇನು ಅನಿಸಲ್ಲ. ಆಪ್ರೇಷನ್ ಆಗಿ ಒಂದು 2-3 ಅವರ್ಸ್ ಆದಮೇಲೆ ನೋವು ಬರುತ್ತೆ. ಯಪ್ಪ, ಯಾರಿಗೂ ಬೇಡ ಅನ್ಸ್ಬಿಡುತ್ತೆ. ಯಾತಕ್ಕಾದ್ರು ಹೆಣ್ಣು ಜೀವ ಕೊಡ್ತಾನಪ್ಪ ದೇವರು ಅನ್ಸ್ಬಿಡುತ್ತೆ. ನೋವನ್ನು ತಡ್ಕೊಳ್ಳೋ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ಇಂಜೆಕ್ಷನ್ನು ಕೊಡ್ತಾ ಇರ್ತಾರೆ, ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾ ಇರ್ತಾರೆ. ಆದರೂ ನೋವು ಕೊಯ್ದು ತೆಗ್ದಿರ್ತಾರಲ್ಲ ಪಾಪು ಪಾಪು ಮುಖ ನೋಡಿದಾಗ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ. ಬಟ್ ಆ ನೋವು ಯಾರು ತಡ್ಕೊಳ್ತಾರೆ ಹೇಳಿ? ಅದಕ್ಕೋಸ್ಕರ ಈಗಂತೂ ಒಂದೊಂದೇ ಮಗು ಎರಡೆರಡೇ ಮಗುಗೆ ಸಾಕು ಸಾಕಪ್ಪ ಅನ್ಸ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ನಾನು 3-3 ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ. ಈಗಲೂ ಅಷ್ಟೇ, ಒಂದು ಸ್ವಲ್ಪ ಕೆಲಸ ಮಾಡಿದ್ರು ಸಹಿತ ನನಗೆ ಸಖತ್ತಂದರೆ ಸಖತ್ ಸೊಂಟ ನೋವು, ಬೆನ್ನು ನೋವು, ಕಾಲು ನೋವು, ಆಮೇಲೆ ತಲೆನೋವು ಕೂಡ ಬಂದ್ಬಿಡುತ್ತೆ ಆ ನೋವಿಗೆ. ಅದೆಲ್ಲ ತಡ್ಕೊಂಡ್ರು ಫಸ್ಟಿಗೆ ಡೆಲಿವರಿ ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಆಗಲಿ ಫಸ್ಟು ಏನು ಮಾಡಬೇಕು ಅಂದರೆ ಡೆಲಿವರಿ ಆಗಿ ಬೆಡ್ ರೆಸ್ಟಲ್ಲಿ ಇರಬೇಕು.
3 months.
ಯಾವುದು ಆ ಕಡೆ ಕಡ್ಡಿ ತೆಗೆದು ಕೂಡ ಈ ಕಡೆ ಇಡಬಾರ್ದು. ಸಿ ಸೆಕ್ಷನ್ ಆದವ್ರದ್ದು ಎಲ್ಲ ಹಣೆ ಬರನೂ ಅಷ್ಟೇ, ಆ ಬೆನ್ನೋವು ಸೊಂಟ ನೋವು ಎಲ್ಲ ಬಂದ್ಬಿಡುತ್ತೆ. ಒಬ್ರೊಬ್ರು ಮನೇಲಿ ಏನಿರುತ್ತೆ ಅಂದರೆ, ಈಗ ತಾಯ್ದಿರು ಇರ್ತಾರೆ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆದರೂ ಆ ತಾಯ್ದಿರು ಎಲ್ಲ ಕೆಲಸ ಮಾಡೋಕ್ಕೂ ಆಗಲ್ಲ ಒಂದೊಂದು ಮನೇಲಿ. ಈಗ ಅದರಿಂದ ನಮಗೆ ಏನು ಅನಿಸುತ್ತೆ ಅಂದರೆ, ಎಷ್ಟು ಅಂತ ಅವರೇ ಮಾಡ್ತಾರೆ, ನಾವು ಎದ್ದು ಸ್ವಲ್ಪ ಕೆಲಸ ಮಾಡೋಣ. ಅಲ್ಲೇ ನಾವು ಮಾಡೋದು ಪ್ರಾಬ್ಲಮ್, ಅಲ್ಲೇ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೇ ಅಲ್ಲಿಂದ. ಏನಂದರೆ ಈಗ ಪ್ರೆಗ್ನೆಂಟ್ ಆಗಲ್ಲ, ಡಿಲ್ವರಿ ಆದಮೇಲೆ ನಮಗೆ ಡಿಲ್ವರಿ ಆಗಿ ಬಾಣತನ ಅಂತ ಮಾಡೋದೇ ಏನಕ್ಕೆ ಅಂದರೆ, ಮುಂದಕ್ಕೆ ಯಾವುದೇ ರೀತಿ ನಮಗೆ ನೋವುಗಳು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬಾಣತನ ಬೆಡ್ ರೆಸ್ಟಲ್ಲಿ ಇರ್ರಿ, ಮಿನಿಮಮ್ ಅಂದರೂ 3 ತಿಂಗಳಾದ್ರೂ ಬೆಡ್ ರೆಸ್ಟಲ್ಲಿ ಇರ್ರಿ ಅಂತ ಹೇಳೋದೇ ಅದಕ್ಕೆ. ಗಾಯ ಅಂದರೆ ಅದು ಯಾವ ಥರ ನನಗಾಗಿದ್ದ ಎಕ್ಸ್ಪೀರಿಯೆನ್ಸಲ್ಲಿ ಇದುವರೆಗಾಗಲಿ ನನಗೆ ಎಂಥದ್ದು ಗಾಯ ಸಿ ಸೆಕ್ಷನ್ ಮಾಡಿರ್ತಾರಲ್ವ, ಅದು ಗಾಯ ಕೀವು ಅಂತಾರಲ್ಲ, ಕೀವು ಆಗದೇ ಆಗಲಿ, ಗಾಯ ಅದು ಫುಲ್ಲು ವಾಸಿ ಆಗಿ ನನಗೆ ವಾಸಿಯಾಗಿತ್ತು. ಒಬ್ರೊಬ್ರಿಗೆ ಕೀವಾಗಿ ರಕ್ತ ಬಂದು ಅದಂತೂ ಹಿಂಸೆ ಅಂದರೆ ಹಿಂಸೆ, ನರಕ ಯಾತನೆ ಆಗಿಬಿಡುತ್ತೆ.
ಆ ಥರ ಯಾಕೆ ಆಗತ್ತೆ ಅಂದರೆ ಇನ್ಫೆಕ್ಷನ್ ಆಗುತ್ತೆ. ಅಂದರೆ ಅವರು ಆಪ್ರೇಷನ್ ಆಗಿರುತ್ತಲ್ವ, ಆಪ್ರೇಷನ್ ಆದಮೇಲೆ ಅವರು ಚೆನ್ನಾಗಿ ಅದು ನೀಟಾಗಿ ನೋಡ್ಕೊಂಡಿರಲ್ಲ. ಆಪ್ರೇಷನ್ ಆಗಿ ಸ್ಟಿಚಸ್ ಎಲ್ಲ ಬಿಟ್ಟಿರ್ತಾರೆ, ಅದು ಸ್ನಾನ ಮಾಡಿ ನೀಟಾಗಿ ಒರೆಸ್ಕೊಂಡಿರಲ್ಲ. ಅದಕ್ಕೆ ಅಂತಲೇ ಆಪ್ರೇಷನ್ ಪುಡಿ ಬರುತ್ತೆ, ಇಲ್ಲ ಆಯಿಂಟ್ಮೆಂಟ್ ಏನಾರ ಕೊಟ್ಟಿರ್ತಾರೆ ಇನ್ಫೆಕ್ಷನ್ ಆಗಲಿಲ್ದಂಗೆ. ಅದನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ಅಂದರೆ ಹೊಟ್ಟೆ ಅಂದರೆ ಅದೆಲ್ಲ ನೋಡ್ಕೊಂಡಾದಮೇಲೆ ಅದೆಲ್ಲ ನೋಡ್ಕೊತಾ ಇದ್ದರೆ ಅವಾಗವಾಗ ಕ್ಲೀನಾಗಿ ಒರೆಸ್ಕೊಂಡು ಒಂದು ಒಣ ಬಟ್ಟೆಲಿ ಕ್ಲೀನಾಗಿ ಒರೆಸ್ಕೊಂಡು ಅದೆಲ್ಲ ಆಪ್ರೇಷನ್ ಪುಡಿ ಇರುತ್ತೆ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೋಬೋದು. ಇಲ್ಲ ಆಯಿಂಟ್ಮೆಂಟ್ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೋಬೋದು. ಅದರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಆದರೂ ನೋವು ಇದ್ದೇ ಇರುತ್ತೆ. ತ್ರೀ ಇಯರ್ಸ್ ಬೇಕದು ಫುಲ್ಲು ಕ್ಲಿಯರ್ ಆಗೋಕ್ಕೆ 3 ಇಯರ್ಸ್ ಬೇಕಾಗುತ್ತೆ. ನನ್ನ ಪ್ರಕಾರ ಏನು ಹೇಳಬೇಕು ಅಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸ್ಟಿಚಸ್ ಬಿಚ್ತಾರಲ್ವ, ಸ್ಟಿಚಸ್ ಬಿಚ್ಚಬೇಕಾದ್ರೆ ಆ ಕಡೆ ಈ ಕಡೆ ಫುಲ್ಲು ಹಿಂಗೆ ಎಳೆದು ಬಿಡ್ತಾರೆ. ಅಂದರೆ ಹೊಲಿಗೆ ಹಾಕಿರ್ತಾರಲ್ಲ, ಈ ಥರ ಫುಲ್ ಈ ಥರ ಹೊಲಿಗೆ ಹಾಕಿರ್ತಾರಲ್ವ, ಈ ಥರ ಹೊಲಿಗೆ ಹಾಕಿರೋದನ್ನ ಈ ಕಡೆ ಒಂದು ದಾರ, ಈ ಕಡೆ ಒಂದು ದಾರ ಇರುತ್ತೆ. ಈ ದಾರನ ಹಿಂಗೆ ಕಿತ್ಕೊಂಡು ಹಿಂಗೆ ಎಳೆದು ಬಿಡ್ತಾರೆ, ಫುಲ್ಲು ದಾರ ಎಳೆದು ಬಿಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ಎಲ್ಲ ಹಂಗೇನೆ. ಇವಾಗ ಹೆಂಗಾಗಿದೆ ನನಗೆ ಗೊತ್ತಿಲ್ಲ. 5 ಇಯರ್ಸ್ ಬ್ಯಾಕ್ ನನ್ನ ಎಕ್ಸ್ಪೀರಿಯನ್ಸ್ ಆಗಿದ್ದು. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಏನಂದರೆ ಆ ಕಡೆ ಈ ಕಡೆ ಅದು ಒಳಗೆ ಮಾಯದಂತ, ಅದು ಅಂತ ಒಳಗೆ ಒಂಥರ ಇದಾಗೋದಂತೆ, ಅಂದರೆ ಒಳಗೆ ದಾರ ಕರಗತ್ತಂಥದ್ದು. ಆ ಥರ ಇವಾಗ ನಂದು 2 ಡೆಲಿವರಿಯಲ್ಲೂ ಆ ಥರನೇ ಒಳಗೆ ಎಲ್ಲ ದಾರ ಕರಗುವಂಥದ್ದು ಹಾಕಿದ್ರು. ಆ ಕಡೆ ಈ ಕಡೆ ಮಾತ್ರ ಸೈಡ್ ಮಾತ್ರ ಕಟ್ ಮಾಡಿದರು. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದರೂ ಕೂಡ ನೋವು ಪೇಯ್ನ್ ಇದ್ದೇ ಇರುತ್ತೆ. ಆ ಪೇಯ್ನ್ ಹೆಂಗೆ ವಾಸಿ ಆಗೋದಂದರೆ, ಬೆಳಗ್ಗೆ ಎದ್ದಿದ ತಕ್ಷಣನೇ ಬಿಸಿ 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 ಸ್ನಾನ ಮಾಡ್ತೀರಲ್ವ, ಬಿಸಿ ಬಿಸಿ ಸುಡ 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 ನೀರು. ನಮ್ಮ ಅತ್ತೆ ಹೆಂಗೆ ಹೋಯ್ತಾಯಿದ್ರು ಅಂದರೆ, ಅದಕ್ಕೋಸ್ಕರ ನನಗೆ ಹೊಟ್ಟೆನೂ ಇಲ್ಲ ಏನಿಲ್ಲ, ನಾನು ಫ್ಲ್ಯಾಟ್ ಇದೆ ಹೊಟ್ಟೆ. ಹೊಟ್ಟೆ ಕಟ್ಟೋದು ಬಿಡೋದು ಅದು ಒಬ್ರೊಬ್ರು ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅದೊಂಥರ. ಮತ್ತು ನನಗೆ ಹೆಂಗೆ ನಾನು ಯಾವ ಥರ ಪ್ರಿಕಾಷನ್ ತಗೊಂಡೆ ಅಂದರೆ, ನಮ್ಮ ಅತ್ತೆ ಫುಲ್ಲು ಸುಡ್ತಾ ಇದ್ವು ಅಂದರೆ ಫುಲ್ಲು ಹೊಗೆ ಆಡೋದು, ಅಂಥ ನೀರು ಹೊಟ್ಟೆಗೆ ಚಿಮ್ಮರಂಗೆ. ಯಾವ ಥರ ಅಂದರೆ ಹಿಂಗೆ ಮಗ್ಗ ಚೊಂಬಲ್ಲಿ ತಗೊಂಡು ಹೊಟ್ಟೆಗೆ ಹೊಡೆಯೋರು ನೀರು. ಆದ್ರಿಂದನೇ ನನಗೆ ಹೊಟ್ಟೆನೇ ಇಲ್ಲ, ನನ್ನ ಫ್ಲ್ಯಾಟ್ ಇದೆ ಹೊಟ್ಟೆ, ಹೊಟ್ಟೆನೇ ಇಲ್ಲ ನನಗೆ, ಫ್ಲ್ಯಾಟ್ ಆಗಿದೆ ಹೊಟ್ಟೆ. ಆಮೇಲೆ ಏನು ಮಾಡಬೇಕಂದ್ರೆ ಸ್ಟಿಚಸ್ಸು ಮಾಯತ್ತೆ. ಆಮೇಲೆ ಇದು ಊಟ, ಬಿಸಿ ಬಿಸಿ ಊಟ, ಬಿಸಿ ಬಿಸಿ ಗಂಜಿ, ಬಿಸಿ ಬಿಸಿ ನೀರು ಕುಡಿಬೇಕು. ಆಮೇಲೆ ಇದು ಎಂಥದು ಬಿಸಿ ಬಿಸಿ ಊಟ ಮಾಡೋದ್ರಿಂದ ಒಳಗೆ ಸ್ಟಿಚಸ್ಸು ಮಾಯತ್ತೆ, ಮೇಲೆ ನೋವು ಆಗಲ್ಲ. ನೋಡು ಆ ಕಡೆ ಬಿಸಿ ಬಿಸಿ ಊಟ, ಬಿಸಿ ಬಿಸಿ ಗಂಜಿ, ಬಿಸಿ ಬಿಸಿ ನೀರು ಕುಡಿತಾಯಿದ್ರೆ ಆ ಪೇಯ್ನು ಸ್ವಲ್ಪ ಕಡಿಮೆ ಆಗುತ್ತೆ. ಟ್ಯಾಬ್ಲೆಟ್ಸು ಸಹಿತ, ಟ್ಯಾಬ್ಲೆಟ್ಸು, ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ 1 month ತನಕ ನಾನು ತೊಗೊಂಡಿದ್ದೀನಿ. ಅದರಿಂದಲೇ ಸ್ವಲ್ಪ ನನಗೆ ಗಾಯ ಎಲ್ಲ ಬೇಗ ವಾಸಿ ಆಯಿತು, ಪೇಯ್ನ್ ಕೂಡ ಏನೂ ಇಲ್ಲ ಇವಾಗ. ಅಂದರೆ ಇವಾಗ ಈಗಿಂದ ಹೆಂಗಿದೆ ಅಂತ ಗೊತ್ತಿಲ್ಲ. ಗಾಯ ಇರುತ್ತಲ್ವ, ಅದು ಮತ್ತೆ ಮತ್ತೆ ಮುಟ್ಕೊಳ್ಳೋದ್ರಿಂದ ಕೂಡ ಇನ್ಫೆಕ್ಷನ್ ಆಗುತ್ತೆ. ಮತ್ತೆ ಮತ್ತೆ ಮುಟ್ಕೋಬೇಡಿ. ಬಾಣಂತನ ಚೆನ್ನಾಗಿ ಮಾಡಿಸ್ಕೋಬೇಕು. <laughs> 3 ತಿಂಗಳಾದರೂ ಮಿನಿಮಮ್ 3 ತಿಂಗಳಾದರೂ ಚೆನ್ನಾಗಿ ಮಾಡಿಸ್ಕೊಳ್ಳಿ. ಪಾಪಗೆ ಬೆಸ್ಟ್ ಫೀಡಿಂಗ್ ಮಾಡಿ 3 ತಿಂಗಳಾದರೂ ಯಾವುದು ನಿನ್ನ ವೆಯ್ಟು ಎತ್ತದೇ ಆಗಲಿ, ಮಾಮೂಲಿ ಏನಾರು ತೂಕದ ಐಟಮ್ಸು ಎತ್ತದೇ ಆಗಲಿ, 3 ವರ್ಷ ತನಕ ಅದು ಹಸಿ ಇರುತ್ತಂತೆ ಗಾಯ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್. Thank you for.